Welcome back. ಇವತ್ತು ರಥಸಪ್ತಮಿ. ನಾವು ಮನೆಯಲ್ಲಿ ನಾವು ರಥಸಪ್ತಮಿನ ಹೇಗೆ ಆಚರಿಸ್ತೀವಿ ಅಂತ ಹೇಳ್ತೀನಿ ಬನ್ನಿ. ನಾನು ಬೆಳಗ್ಗೆ ಎದ್ದು ಮಾಮೂಲಿ ರಂಗೋಲಿ ಬಿಟ್ಟಿದ್ದೆ ಮತ್ತು ಶುಭಾಶಯಗಳು ಅಂತ ರಥಸಪ್ತಮಿನ ಬರೆದಿದ್ದೆ ಅಲ್ಲಿ. ಅದಾದಮೇಲೆ ಸ್ನಾನಕ್ಕೆ ಮಾಡೋದಕ್ಕಿಂತ ಮುಂಚೆ ಏಳು ಎಲೆಗಳನ್ನ ನಾವು ಎರಡು, ಒಂದು ತಲೆ ಮೇಲೆ, ಎರಡು ಭುಜದ ಮೇಲೆ, ಮತ್ತು ಎರಡು ತೊಡೆ ಮೇಲೆ, ಮತ್ತು ಎರಡು ಕಾಲ ಮೇಲೆ, ಇಷ್ಟು ಏಳು ಆಗುತ್ತೆ. ಏಳು ಎಲೆಗಳನ್ನ ಇಟ್ಕೊಂಡು ಅದ್ರ ಮೇಲೆ ಅಕ್ಷತೆ ಹಾಕಿ ನಮ್ಮ ಮೇಲೆ ತಲೆ ಮೇಲಿಂದ ಸ್ವಲ್ಪ ಹಾಲು ಹಾಕಿ ಸ್ನಾನ ಮಾಡ್ತೀವಿ. ಸ್ನಾನ ಮಾಡಾದಮೇಲೆ ಬಂದು ದೇವ್ರಿಗೆ ಪೂಜೆ ಮಾಡಿ ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ಳೋದು. ಹಿಂದೂ ಸಂಪ್ರದಾಯದ ಪ್ರಕಾರ ಇವತ್ತು ನಮಗೆ ಹೊಸ ವರ್ಷ ಸ್ಟಾರ್ಟು, ಸೂರ್ಯನ ಆಗಮನ ಮತ್ತು ಸೂರ್ಯನ ಪಥಸಂಚಲನ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದರೆ ಕ್ಯಾಲೆಂಡರಿಂದ ಜನವರಿ ಫಸ್ಟೇ ಹೊಸ ವರ್ಷ ಅಂತ ಆಚರಿಸ್ತಿರ್ತೀವಿ. ಸೊ ಅದ್ರ ಮಧ್ಯದಲ್ಲಿ ಇವೆಲ್ಲ ಬರ್ತವೆ. ಸಂಕ್ರಾಂತಿ ಅಂತಾರೆ ಮತ್ತು ರಥಸಪ್ತಮಿ ಅಂತಾರೆ. ಎಸ್, ಇದೆಲ್ಲ ಆದಮೇಲೆ ನಾನು ಸೂರ್ಯ ನಮಸ್ಕಾರ ಮಾಡೋಣ ಅಟ್ಲೀಸ್ಟ್ ಇವತ್ತು ರಥಸಪ್ತಮಿ ಅಲ್ವಾ ಅಂತ. ನೆಕ್ಸ್ಟ್ ಡೇ ಸ್ಕೂ ಇದರಲ್ಲಿ ಯೋಗ ಕೇಂದ್ರದಲ್ಲಿ ನೂರೆಂಟು ಸೂರ್ಯ ನಮಸ್ಕಾರಗಳು ಅಂತ ಇತ್ತು. ಬಟ್ ಇವತ್ತು ರಥಸಪ್ತಮಿ ಇವತ್ತು ಸ್ಟಾರ್ಟ್ ಆಗಿದ್ದಲ್ವ, ಸೊ ಹಂಗಾಗಿ ಒಂದು ಮೂರಾದರೂ ಮಾಡೋಣ ಮನೇಲಿ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದೀನಿ. ಇದಾದಮೇಲೆ ಹೊರಗಡೆ ಹೋಗಿ ಸೂರ್ಯನಿಗೆ ನಮಸ್ಕಾರ ಮಾಡ್ಬಿಟ್ಟು ಬರೋಣ ಅಂತ. ಯಾಕಂದರೆ ರಿಯಲ್ ಸೂರ್ಯ ಮನೆ ಒಳಗಡೆ ಬರೋಲ್ಲ, ಬರೀ ಕಿರಣಗಳು ಮಾತ್ರ ಬೀಳೋದು. ಬಟ್ ಸೂರ್ಯ ಹೊರಗಡೆ ಇರ್ತಾನಲ್ವ, ಸೊ ಹಂಗಾಗಿ ಅವನಿಗೆ ಅಲ್ಲೇ ಹೋಗಿ ನಮಸ್ಕಾರ ಮಾಡೋಣ ಅಂತ ಅನ್ಕೊತಿದ್ದೆ. ಎಸ್, ಇಲ್ಲಿ ಒಂಥರ ವಿಡಿಯೋ ಇಟ್ಕೊಂಡು ಸೂರ್ಯ ನಮಸ್ಕಾರ ಮಾಡೋದಕ್ಕೆ ಒಂಥರ ಹೆಸಿಟೇಟ್ ಆಗ್ತಿದೆ. ಸೊ ಫೈನಲಿ ಮಾಡಿದೆ. ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು.
ಬೇಕಲ್ಲ ನಾನು ಚೆರಿ ತೋರ್ಸೋದು, ಸೂರ್ಯನ ತೋರ್ಸೋದು. ಹೌದಾ? ಹಂಗಾರೆ ಈಗ ಅವನ್ನೇ ತೋರ್ಸೋದು. ಯಾಕೆ ಬರಲಿಲ್ಲ?
ಸೂರ್ಯ ಅಂತೂ ಸೂಪರಾಗಿ ಬಂದಿದ್ದಾರೆ. ಹೊರಗಡೆ ತೋರ್ಸೋಣ ಅಂತ ಬಂದೆ, ನಮ್ಮ ಚೆರಿ ಸಿಕ್ತಾ. ಚೆರಿನ ಆಟ ಆಡಿಸ್ಕೊಂಡು ಸೂರ್ಯನ ತೋರಿಸ್ತಾ, ಚೆರಿ ತೋರಿಸಿ ಬೆಳಗ್ಗೆ ನನ್ನ ಸೂರ್ಯ ನಮಸ್ಕಾರ ರಥಸಪ್ತಮಿ ಮುಗೀತು. ಮನೇಲಿ ಮಾಡೋದು. ನೆಕ್ಸ್ಟ್ ಡೇ ನಮ್ಮ ಯೋಗ ಕೇಂದ್ರದಲ್ಲಿ ನೂರೆಂಟು ಸೂರ್ಯ ನಮಸ್ಕಾರ ಮಾಡೋದು. ಹಾಗೆ ಸಂಕ್ರಾಂತಿ ಹಬ್ಬದ ದಿನ ಎಳ್ಬೀರಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ರಥಸಪ್ತಮಿ ತನಕ ಇಟ್ಕೊಂಡಿರ್ತೀವಿ. ಅದನ್ನು ತಿಂದು ಇವತ್ತಿಗೆ ನಮ್ಮದು ರಥಸಪ್ತಮಿ ಹೀಗೆ ಕಂಪ್ಲೀಟ್ ಆಗುತ್ತೆ. Thank you for watching. Bye, take care.